ಧನುಷ್ನನ್ನು ನೋಡಲು ಬಂದ ಹರಿಣಿ ಧಾತ್ರಿಯೊಂದಿಗೆ ಬಿಗುವಾಗಿ ಮಾತನಾಡಿದಳು. ಧಾತ್ರಿಯ ಕಣ್ಣಂಚು ಆಗಲೇ ಹನಿಗೂಡಿತು. ಹರಿಣಿಯ ಮಾತು ಧಾತ್ರಿ ಎದೆಯೊಳಗೆ ಹೇಳಲಾಗದ ಸಣ್ಣ ನಡುಕವೊಂದನ್ನು ಸೃಷ್ಟಿಸಿತು. ಧನುಷ್ ಕಡೆ ನೋಡಿದಾಗಲೂ ಅವನು ಮಾತನಾಡದೆ ಮೌನವಾಗಿರುವುದು ಅವಳನ್ನು ಇನ್ನೂ ಕುಗ್ಗಿಸಿತು. ಏನು ಹೇಳದೆ ಹೊರನಡೆದಳು ಧಾತ್ರಿ. ಅವಳು ಹೋಗುತ್ತಲೇ, ಧನು ಯಾಕೆ ಹೀಗೆ ಮಾಡಿದೆ? ನಾನು ನಿಂಗೆ ಅಷ್ಟೊಂದು ದೂರವಾಗಿ ಬಿಟ್ನಾ? ನಿಂಗೆ ಮದುವೆ ಆಗಿರೋ ವಿಷಯನ ನನ್ನ ಹತ್ರ ಯಾಕೆ ಮುಚ್ಚಿಟ್ಟೆ? ಅವತ್ತು ನಮ್ಮನೆಗೆ ಬಂದಾಗ ಧಾತ್ರಿ ನನ್ನ ಫ್ರೆಂಡ್ ಅಂತ ಗೊತ್ತಾಗಿತ್ತಲ್ವಾ? ಆಗಲೇ ಯಾಕೆ ನೀವಿಬ್ಬರು ಗಂಡ ಹೆಂಡತಿ ಅಂತ ಹೇಳಲಿಲ್ಲ? ಇನ್ನೂ ಏನನ್ನೋ ಮುಚ್ಚಿಟ್ಟಿದ್ದೀಯಾ? ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ದಳು ಹರಿಣಿ. ಅವಳ ಪ್ರಶ್ನೆಗಳಿಗೆ ಉತ್ತರವಿತ್ತಾದರೂ ಹೇಳಲು ಮನಸ್ಸೇಕೋ ತಡೆದಿತ್ತು. ಧಾತ್ರಿ ತನ್ನನ್ನು ದ್ವೇಷದಿಂದ ಮದುವೆಯಾದಳು ಅಂದರೆ ಏನು ದ್ವೇಷ ಅಂತ ಕೇಳುತ್ತಾಳೆ. ಆಗ ತಮ್ಮ ಇಬ್ಬರ ಬಗ್ಗೆ ಧಾತ್ರಿ ತಪ್ಪು ತಿಳ್ಕೊಂಡಿದ್ದಾಳೆ ಅಂದರೆ ಇವಳು ಖಂಡಿತ ಧಾತ್ರಿ ಜೊತೆ ಜಗಳ ಮಾಡ್ತಾಳೆ, ಸದ್ಯ ಸುಮ್ಮನಿರೋದೇ ವಾಸಿ. ಯೋಚಿಸುತ್ತಿರುವಾಗಲೇ ಹರಿಣಿ ಅವನ ಕೈ ತಡವಿದಳು. ವಾಸ್ತವಕ್ಕೆ ಬಂದವ ಹರಿಣಿನೊಮ್ಮೆ ನೋಡಿ, ಚಿನ್ನು ಹೇಳ್ಬಾರ್ದು ಅಂತ ಅಲ್ಲ ಕಣೆ, ಆದರೆ ಮದುವೆ ಗಡಿಬಿಡಿಲಾಯಿತು, ನಿಂಗೂ ಆಗ ಹುಷಾರಿರಲಿಲ್ಲ, ಅದಕ್ಕೆ ಹುಷಾರಾದ್ಮೇಲಾದರೂ ಹೇಳ್ಬೋದಿತ್ತಲ್ವಾ? ಬಿರುಸಾಗಿ ಕೇಳಿದಳು. ಕ್ಷಮಿಸು ಚಿನ್ನು, ಡಾಕ್ಟರ್ ಹೇಳಿದರು ನಿಂಗೆ ಟೆನ್ಷನ್ ಆಗುವಂತಹ ವಿಷಯ ಹೇಳ್ಬಾರ್ದು ಅಂತ, ಅದಕ್ಕೆ ಹೇಳಲಿಲ್ಲ ಅಷ್ಟೇ ಕಣೆ. ಧಾತ್ರಿ ಮನೆ ಬಿಟ್ಟು ಹೋದಾಗಲಾದರೂ ಹೇಳ್ಬೋದಿತ್ತಲ್ಲ? ಮತ್ತೆ ಪ್ರಶ್ನಿಸಿದಳು. ಅವಳಿಗೆ ಉತ್ತರಿಸುವಲ್ಲಿ ಸೋತಿದ್ದ ಧನುಷ್ ಆಗೋ ಹೀಗೋ ಏನನ್ನೋ ಹೇಳಿ ಅವಳಿಗೆ ಸಮಾಧಾನ ಮಾಡಿದ್ದ. ಆಗಲೇ ಧಾತ್ರಿ ಎರಡು ಕಪ್ನೊಂದಿಗೆ ಹೊಳ ಬಂದಿದ್ದಳು. ಹರಿಣಿ ಕಡೆ ಹಿಡಿದಾಗ, ನನಗೆ ಬೇಡದನು, ನಾನಿನ್ನು ಹೊರಟೆ, ಮಗುವನ್ನ ಮಲಗಿಸಿ ಬಂದಿದ್ದೀನಿ, ಎದ್ರೆ ಅಮ್ಮಂಗೆ ಸುಧಾರಿಸೋಕ್ಕಾಗಲ್ಲ, ಬಾಯ್, ಅತ್ತೆಗೆ ಮತ್ತೆ ಚೇತುಗೆ ಹೇಳಿಬಿಡು ಎಂದು ಧಾತ್ರಿಯ ಮುಖ ಕೂಡ ನೋಡದೆ ನಡೆದಳು. ಧಾತ್ರಿಯ ಒಂದೆರಡು ಹನಿ ಕಣ್ಣೀರು ಕಾಫಿ ಕಪ್ಪೊಳಗೆ ಇಳಿದಿತ್ತು. ಇಬ್ಬರು ಮಹಿಳಾಮಳಿಯರ ನಡುವೆ ಅಪ್ಪಂಜೆಯಾಗಿದ್ದ ಧನುಷ್. ಅತ್ತ ಪೊದರೆ ಪುಲಿ, ಇತ್ತ ಪೊದರೆ ದಾರಿ, ಅತ್ತ ಹೋದರೆ ಹುಲಿ, ಇತ್ತ ಹೋದರೆ ನದಿ ಎಂಬಂತಾಗಿತ್ತು ಧನುಷ್ ಸ್ಥಿತಿ. ತನ್ನತ್ತ ನೋಡಿದ ಮನದೆನ್ನೆಗೆ ಕಣ್ಣಲ್ಲೇ ಧೈರ್ಯ ತುಂಬಿದವ ಕಾಫಿ ತರುವಂತೆ ಸನ್ನೆ ಮಾಡಿದ. ಕಪ್ಪಿಡಿದು ಒಂದು ಸಿಪ್ ಕುಡಿದವ, ಲೇ ಬೇತಾಳ, ಕಾಫಿಗೇನು ಸಕ್ಕರೆ ಹಾಕಿದ್ದೀಯಾ, ಉಪ್ಪು ಹಾಕಿದ್ದೀಯಾ ಬೇಕೆಂದು ಕೇಳಿದ. ತನ್ನವಳ ಮನದ ನೋವನ್ನು ಮರೆಸುವ ಸಲುವಾಗಿ ಪಕ್ಕದ ಕುರ್ಚಿಯಲ್ಲಿ ಕುಳಿತು ಅನ್ಯ ಮನಸ್ಕಳಾಗಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಬಿಡಿಸುತ್ತಿದ್ದವಳು ಧನುಷ್ ಮಾತಿಗೆ ತಲೆ ಎತ್ತಿ ನೋಡಿದಳು. ಯಾಕೆ ಸಕ್ಕರೆನೇ ಹಾಕಿದ್ದು ಎಂದವಳತ್ತ ಕಾಫಿ ಕಪ್ ಹಿಡಿಯುತ್ತಾ, ನೋಡು ಎಷ್ಟು ಉಪ್ಪಾಗಿದೆ ಎಂದ. ಹೌದಾ ನೋಡುವ ಎಂದು ಮುಖವನ್ನು ಮುಂದೆ ಚಾಚಿದವಳ ತುಟಿಗೆ ತನ್ನ ಕೈಯಲ್ಲಿದ್ದ ಕಾಫಿಯನ್ನು ಹಿಡಿದ. ಒಂದು ಸಿಪ್ ಕುಡಿದವಳು ಕಣ್ಣು ಕಿರಿದು ಮಾಡಿ, ಚೆನ್ನಾಗಿ ಇದೆಯಲ್ಲ ಧನು ಎಂದಳು. ಹೌದಾ ನೋಡುವ. ಈಗ ತುಂಟಾಟವಾಡುತ್ತಾ ಅವನ ನಗುವಿಗೆ ಕರಗಿದವಳು ಹುಸಿಮನಸ್ಸಿಂದ, ಹೌದೌದು, ಇಲ್ಲಿ ಹಣ್ಣಿಟ್ಟಿದ್ದೀನಿ ತಿನ್ನಿ, ನನಗೆ ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎನ್ನುತ್ತಾ ಹೊರಟವಳ ಸೆರಗನ್ನು ಹಿಡಿದೆಳೆದಿದ್ದ. ಮುಗ್ಗರಿಸಿದವಳು ಸ್ವಲ್ಪ ಸಾವರಿಸಿಕೊಂಡು ಅವನೆದೆ ಮೇಲೆ ಆದಷ್ಟು ನಾಜೂಕಾಗಿ ಹೊರಗಿದಳು. ಧನು, ಏನಿದು, ಮೊದಲೇ ಕಾಲು ನೋವು ಮಾಡಿಕೊಂಡು ಮಲಗಿದ್ದೀರಾ, ಮತ್ತೆ ಈ ಅವತಾರ ಬೇಕಾ? ಸ್ವಲ್ಪ ಗಟ್ಟಿಯಾಗೆ ಸಿಡುಕಿದಳು.
ನನ್ನ ಮುದ್ದುನ ಹಿಡ್ಕೊಳ್ಳೋಷ್ಟು ಗಟ್ಟಿಯಾಗಿದ್ದೀನಿ ನಾನು ಎನ್ನುತ್ತ ತನ್ನ ಬಲವನ್ನು ಬಿಗಿಗೊಳಿಸಿದ ಧನುಷ್. ಕೊಸರಾಡಿದವಳ ಕೆನ್ನೆ ಕೆಂಪಾಗಿಸಿದವನ ದೂರ ತಳ್ಳುತ್ತಾ, ಧನು ಬಿಡ್ರಿ, ಮತ್ತೆ ಬಂದರೆ ಅಷ್ಟೇ, ನನಗೆ ಕೆಲಸ ಇದೆ ಎಂದು ಅವನ ಕೈ ಹಿಡಿದು ಬಿಡಿಸಿಕೊಂಡು ಹೊರಗೋಡಿದಳು. ಧನುಷ್ ಒಮ್ಮೆ ದೀರ್ಘ ನಿಟ್ಟುಸಿರೊಂದನ್ನು ಹೊರದಬ್ಬಿದ. ಅವನ ಮನದಲ್ಲಿನ ಯೋಚನೆಗೆ ಈಗ ಸ್ವಲ್ಪ ಮಟ್ಟಿನ ನೆಮ್ಮದಿ ತಂದಿತು. ಆದರೂ ಹರಿಣಿಯ ಮಾತು ಅವನಲ್ಲಿ ತಳಮಳ ಸೃಷ್ಟಿಸಿತ್ತು. ಹರಿಣಿಯ ಮುನಿಸನ್ನು ಚಿಕ್ಕಂದಿನಿಂದ ನೋಡಿದ್ದ. ಅವಳೊಮ್ಮೆ ಮುನಿದರೆ ಸರಿಯಾಗೋದು ತುಂಬ ಕಷ್ಟ. ಎಲ್ಲ ನಿರ್ಧಾರಗಳನ್ನು ಕಾಲದ ಕೈಗೊಪ್ಪಿಸಿ ಕಣ್ಮುಚ್ಚಿದ. ಅಮ್ಮ ಎನ್ನುತ್ತಾ ಧುಮುಕುಡುತ್ತಲೇ ಒಳಬಂದ ಹರಿಣಿಯನ್ನು ನೋಡಿ ಲಲಿತಮ್ಮನಿಗೆ ದಿಗಿಲಾಗಿತ್ತು. ಏನಾಯ್ತೆ, ಒಳ್ಳೆ ದೆವ್ವ ಬಂದ ಹಾಗೆ ಆಡ್ತೀಯ? ಧನು ಮನೆಗೆ ತಾನೇ ಹೋಗಿದ್ದು ನೀನು ಎಂದರು ಅನುಮಾನಿಸುತ್ತಾ. ಅಲ್ಲಿಗೆ ಹೋಗಿದ್ದೆ. ಹೇಗಿದ್ದಾನೆ ಧನು? ಅವನಿಗೇನು, ಚೆನ್ನಾಗೇ ಇದ್ದಾನೆ. ಮುದ್ದಾದ ಹೆಂಡತಿ ಕೈಯಲ್ಲಿ ಚೆನ್ನಾಗಿ ಸೇವೆ ಮಾಡಿಸ್ಕೊಳ್ತಾ ಇದ್ದಾನೆ. ಈಗ ಅವನಿಗೆ ನಮ್ಮದೆಲ್ಲ ನೆನಪೇ ಆಗಲ್ಲ ಸಿಡುಕಿದ್ದಳು. ಧಾತ್ರಿ ಧನುಷ್ ಮೇಲಿನ ಕೋಪವನ್ನೆಲ್ಲ ಅಮ್ಮನ ಮೇಲೆ ತೆಗೆದಿದ್ದಳು. ಕೋಪ ಅನ್ನುವುದಕ್ಕಿಂತ ಬೇಸರವಾಗಿತ್ತವಳಿಗೆ. ಹುಟ್ಟಿದಿಂದಲೂ ಜೊತೆಯಾಗಿದ್ದ ಧನು, ಜೀವಕ್ಕೆ ಜೀವದಂತಿದ್ದ ಧಾತ್ರಿ ತಮ್ಮ ಮದುವೆ ವಿಷಯ ಮುಚ್ಚಿಟ್ಟಿದ್ದರು. ಕಾರಣ ಏನೇ ಇದ್ದರೂ ಹರಿಣಿಗದು ಅಸಮಾಧಾನ ತಂದಿತು. ಏನಾಯ್ತು ಈಗ? ಮದುವೆಯಾದ ಮೇಲೆ ಹೆಂಡತಿ ನೋಡಬೇಕಲ್ವಾ? ಅಮ್ಮನೆಡೆಗೆ ಹುರಿನೋಟ ಬೀರಿದವಳು, ಅಂದರೆ ಅವನಿಗೆ ಮದುವೆ ಆದುದು ನಿಂಗೂ ಗೊತ್ತಾ? ಅದು ಗೊತ್ತು ನೆಲ ನೋಡುತ್ತಲೇ ತಡವರಿಸುತ್ತಾ ಹೇಳಿದರು ಲಲಿತಮ್ಮ. ನಂಗೆ ಯಾಕೆ ಯಾರೂ ಹೇಳಿಲ್ಲ ಮತ್ತೆ ಪ್ರಶ್ನಿಸಿದಳು. ನಿಂಗೆ ಹೇಳೋ ಪರಿಸ್ಥಿತಿಲಿ ಇರಲಿಲ್ಲ. ಅವನ ಮದುವೆ ಗಡಿಬಿಡಿಲಿ ಆಗೋಯ್ತು ಹರಿಣಿ. ಏನಾಗಿತ್ತು ನನಗೆ? ಎಲ್ಲರೂ ಅದನ್ನೇ ಹೇಳ್ತೀರಲ್ಲ. ನಾನು ಸರಿಯಾದ ಮೇಲಾದರೂ ಯಾರಾದರೂ ಹೇಳ್ಬೋದಿತ್ತಲ್ವಾ ಗುಡುಗಿದಳು ಹರಿಣಿ. ಲಲಿತಮ್ಮ ಮೌನವಾದರು. ಹಳೆಯದನ್ನು ನೆನಪಿಸಿಕೊಳ್ಳೋ ಮನಸ್ಸು ವಯಸ್ಸು ಅವರದಾಗಿರಲಿಲ್ಲ. ಆಗಲೇ ಮಗು ಎದ್ದಿದ್ದರಿಂದ ಹರಿಣಿ ಕೋಪದಲ್ಲೇ ರೂಮ್ ಸೇರಿದರೆ ಲಲಿತಮ್ಮ, ಎಂಥ ಹುಡುಗಿಯಪ್ಪ, ದೇವರೇ ಧನುನ ನೀನೇ ಕಾಪಾಡು ಎಂದು ಗೊಣಗುತ್ತಲೇ ಅಡುಗೆ ಮನೆ ಸೇರಿದರು. ಧನುಷ್ ದಿನದಿಂದ ದಿನಕ್ಕೆ ಚೇತರಿಸಿಕೊಳ್ಳುತ್ತಿದ್ದ. ಧಾತ್ರಿ ಕೂಡ ಅವನನ್ನು ಮಗುವಂತೆ ಜೋಪಾನ ಮಾಡಿದರೆ ಡಾಕ್ಟರ್ ಸುಹಾಸ್ ಆಗಾಗ ಮನೆಗೆ ಬಂದು ಅವನ ಆರೋಗ್ಯ ವಿಚಾರಿಸುತ್ತಿದ್ದರು. ಜಾನಕಮ್ಮ ಈಗ ಮಗನ ಮೇಲಿನ ವ್ಯಾಮೋಹದಿಂದ ಸೊಸೆಯೊಂದಿಗೆ ಚೆನ್ನಾಗೇ ಹೊಂದಿಕೊಂಡಿದ್ದರು. ಚೇತನ ಕೂಡ ಅಣ್ಣ ಜೊತೆ ಸೇರಿ ಧಾತ್ರಿಯನ್ನು ಗೋಳು ಹುಯ್ದುಕೊಳ್ಳುತ್ತಿದ್ದಳು. ಹೇಗಿದ್ದೀರಾ ಧನುಷ್? ದನಿ ಬಂದ ಕಡೆ ನೋಡಿದ. ಡಾಕ್ಟರ್ ಸುಹಾಸ್ ನಗುತ್ತಾ ನಿಂತಿದ್ದರು. ಓ ಡಾಕ್ಟರ್ ಬನ್ನಿ, ಈಗ ಸ್ವಲ್ಪ ಪರವಾಗಿಲ್ಲ, ನೋವೆಲ್ಲ ಕಮ್ಮಿ ಆಗಿದೆ ಎಂದವನನ್ನು ಚೆಕಪ್ ಮಾಡಿ, ಗುಡ್ ಧನುಷ್, ನಿಮ್ಮ ಹೆಂಡತಿ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದಾರೆ, 90% ಗುಣ ಆಗಿದ್ದೀರಾ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇಬ್ಬರು ಕಪಲ್ ಡ್ಯಾನ್ಸ್ ಮಾಡಬಹುದು ಎಂದು ನಕ್ಕಾಗ ಧಾತ್ರಿ ಇಬ್ಬರಿಗೂ ಕಾಫಿ ತಂದಿದ್ದಳು. ಧನುಷ್, ನಾನಿನ್ನು ಹೊರಡ್ತೀನಿ, ಹಾಸ್ಪಿಟಲ್ಗೆ ಲೇಟಾಗುತ್ತೆ ಎಂದು ಇಬ್ಬರಿಗೂ ಬಾಯ್ ಹೇಳಿ ಹೊರಟರು. ಆಗಲೇ ಹೊರಗಿಂದ ಅತ್ತಿಗೆ ಚೇತನ ಸೂರು ಹಾರುವಂತೆ ಕೂಗಿದಳು. ಏನಾಯ್ತೆ ಎನ್ನುತ್ತಾ ಧಾತ್ರಿ ಸುಹಾಸ್ ಒಟ್ಟಿಗೆ ಬಂದಿದ್ದರು. ಚೇತನ ಸ್ಕೂಟಿ ಮುಂದೆ ನಿಂತು ಕಾಲಿಂದ ಒದೆಯುತ್ತಿದ್ದಳು. ಏನಾಯ್ತೆ, ಯಾಕೆ ಅದನ್ನು ಹಾಗೆ ಒದೀತಾ ಇದೆಯಾ? ಅದಕ್ಕೆ ಪೆಟ್ರೋಲ್ ಖಾಲಿಯಾಗಿದೆ, ನನಗೆ ಕಾಲೇಜಿಗೆ ಬೇರೆ ಲೇಟಾಗಿದೆ.
ಏನು ಮಾಡಲಿ ಈಗ? ಮುಖ ಸಣ್ಣದು ಮಾಡಿದಳು ಚೇತನ. ಒಳಗೆ ಡ್ರಮ್ಮಲ್ಲಿ ಪೆಟ್ರೋಲ್ ತುಂಬಿಟ್ಟಿದ್ದೀನಿ, ತರ್ತೀನಿ ಇರು ಎಂದ ಧಾತ್ರಿಯನ್ನೊಮ್ಮೆ ಅಪದಮಸ್ತವಾಗಿ ನೋಡಿದರು ಡಾಕ್ಟರ್ ಸುಹಾಸ್. ಅದಕ್ಕೆ ತಮಾಷೆ ಮಾಡಬೇಡಿ. ಮತ್ತೇನೇ, ಸ್ಕೂಟಿ ಓಡಿಸೋಳು ನೀನು, ಪೆಟ್ರೋಲ್ ಖಾಲಿಯಾಗಿರೋ ವಿಷಯ ನಿಂಗೆ ಗೊತ್ತಿರಬೇಕು ತಾನೆ? ಅಯ್ಯೋ, ಈಗೇನು ಮಾಡಲಿ, ಅದೇನು ಹೇಳಿ? ಒಂದು ಕೆಲಸ ಮಾಡು, ನಿಮ್ಮ ಅಣ್ಣನ ಬುಲೆಟ್ ತಗೊಂಡು ಹೋಗು ಎಂದಳು ನಗುತ್ತ ಧಾತ್ರಿ. ಅದಕ್ಕೆ ಏನು ಕಿಂಡಲ್ಲ, ನೋಡ್ತೀರಿ, ಒಂದಲ್ಲ ಒಂದಿನ ನಿಮ್ಮನ್ನು ಕೂರಿಸಿಕೊಂಡು ಬುಲೆಟ್ ಓಡಿಸ್ತೀನಿ. ಓಡಿಸುವೆಯಂತೆ, ಮೊದಲು ಈಗ ಕಾಲೇಜ್ಗೆ ಹೋಗೋದು ನೋಡು. ಹೌದಲ್ವಾ, ಮೊದಲೇ ಲೇಟಾಗಿದೆ, ಇವತ್ತು ನನಗೆ ಬಸ್ಸೇ ಗತಿ ಎಂದು ಹೊರಟವಳ ತಡೆದ ಸುಹಾಸ್. ಧಾತ್ರಿಯವರೇ, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ಅವರನ್ನು ನಾನು ಡ್ರಾಪ್ ಮಾಡಲಾ? ಹೇಗೂ ನಾನು ಅದೇ ರೋಡಲ್ಲಿ ಹೋಗೋದು ಎಂದ. ಚೇತನ ಧಾತ್ರಿ ಮುಖ ನೋಡಿದಳು. ಧಾತ್ರಿಗೆ ಅವನ ಮಾತು ಸರಿ ಎನಿಸಿದರೂ, ಬೇಡ ಡಾಕ್ಟರ್, ನಿಮಗೆ ಯಾಕೆ ತೊಂದರೆ, ಅವಳು ಬಸ್ಸಲ್ಲೇ ಹೋಗ್ತಾಳೆ ಎಂದಳು. ತೊಂದರೆ ಏನಿಲ್ಲ ಧಾತ್ರಿ, ಬನ್ನಿ ಮೇಡಮ್ ಎನ್ನುತ್ತಾ ಚೇತನಾಳ ಕಡೆ ನೋಡಿ ಡ್ರೈವಿಂಗ್ ಸೀಟಲ್ಲಿ ಕುಳಿತ. ಧಾತ್ರಿ ಚೇತನಾಳಿಗೆ ಕೂರುವಂತೆ ಸನ್ನೆ ಮಾಡಿದಳು. ಮುಂದಿನ ಸೀಟಲ್ಲಿ ಆಸೀನರಾದವಳು ಅತ್ತಿಗೆಗೆ ಬಾಯಿ ಹೇಳಿ ಡೋರ್ ಲಾಕ್ ಮಾಡಿದಳು. ದಾರಿ ಹಿಡಿ ಮೌನವಾಗಿ ಕುಳಿತವಳು ಕಾಲೇಜ್ ಎದುರು ಇಳಿದು ಸುಹಾಸ್ಗೊಂದು ಬಾಯಿ ಹೇಳಿ ಹೊರಟಿದ್ದಳು. ಅವಳು ಮರೆಯಾಗುವವರೆಗೂ ನೋಡಿದವ ಮುಗುಳು ನಗುತ್ತಾ ಮುಂದೆ ಸಾಗಿದ. ರಾತ್ರಿ ಊಟ ಮಾಡಿ ತನ್ನಿನಿಯನ ಎದೆ ಮೇಲೆ ತಲೆ ಇಟ್ಟು ಅವನ ಕೈ ಬೆರಳೊಂದಿಗೆ ಆಡುತ್ತಿರುವವಳಿಗೆ ತಟ್ಟನೆ ಏನೋ ನೆನಪಾಗಿ ಎದ್ದು ಕುಳಿತಳು ಧಾತ್ರಿ. ಹಠಾತ್ ಅವಳ ವರ್ತನೆಗೆ ಅವಳ ಮುಖವನ್ನೇ ನೋಡಿದ ಧನುಷ್, ಧನು, ನಿನ್ನ ಹತ್ತಿರ ಒಂದು ವಿಷಯ ಕೇಳಬೇಕಿತ್ತು ಎಂದಳು. ಕೇಳು, ಏನು? ಅದು ಇರು ಎಂದವಳೇ ಕಪಾಟಿನ ಬಾಗಿಲು ತೆರೆದು ಏನನ್ನು ಹುಡುಕಿ ತಂದವಳು ಅವನ ಮುಂದೆ ಹಿಡಿದು, ಧನು, ಇದ್ಯಾರ ಫೋಟೋ ಕೇಳಿದಳು. ನಿಂಗೆಲ್ಲಿ ಸಿಕ್ತು ಇದು? ಗಂಭೀರವಾಗಿ ಕೇಳಿದ. ಬೆಳಿಗ್ಗೆ ರೂಮ್ ಕ್ಲೀನ್ ಮಾಡುವಾಗ ಎಂದಳು. ಅವತ್ತು ಹರಿಣಿ ಮನೆಯಿಂದ ತಂದ ಫೋಟೋವನ್ನು ಕಪಾಟೊಳಗೆ ಇಟ್ಟಿದ್ದ ವರುಣ್ಗೆ ತೋರಿಸುವ ಸಲುವಾಗಿ. ಅದರದು ಅವನಿಗೆ ಮರೆತೇ ಹೋಗಿತ್ತು. ಧನು, ಈ ಫೋಟೋ ನಿಂಗೆಲ್ಲಿ ಸಿಕ್ತು? ಮತ್ತೆ ಕೇಳಿದಳು. ಅದು ಹರಿಣಿ ರೂಮಲ್ಲಿ. ವಾಟ್ ಎಂದು ಧನುಷ್ ಕಡೆಗೊಮ್ಮೆ ನೋಡಿದಳು. ಹರಿಣಿಗೂ ಈ ಫೋಟೋ ನೋಡಿದ್ದೀನಿ ಅಂದರೆ ವರುಗೂ ಈ ವ್ಯಕ್ತಿಗೂ ಏನಾದರೂ ಸಂಬಂಧ? ಯೋಚಿಸಿದವಳ ತಲೆಗೆಟ್ಟು ಹೋಗಿತ್ತು. ಧನುಗೆ ಈ ವಿಷಯ ಹೇಳ ಬೇಡವಾ? ಮನಸ್ಸು ದ್ವಂದ್ವದಲ್ಲಿ ಬಿದ್ದಿತು. ಲೇ ಬೇತಾಳ, ಏನಾಯಿತು? ಇಲ್ಲಿ ಕೊಡು ಅದನ್ನು ಎಂದು ಕೈ ಚಾಚಿದವನ ಕೈಗೆ ಕೊಡದೆ ತಾನೇ ಅದನ್ನು ಜೋಪಾನವಾಗಿ ಎತ್ತಿಟ್ಟಳು. ಧನುಷ್ ದಿನದಿಂದ ದಿನಕ್ಕೆ ಚೇತರಿಸಿಕೊಳ್ಳುತ್ತಿದ್ದ. ಅವನಲ್ಲಾದ ಬದಲಾವಣೆಗೆ ಧಾತ್ರಿ ಮನಸಾರೆ ಖುಷಿಪಟ್ಟಿದ್ದಳು. ಚೇತನ ವರುಣ್ ಕೂಡ ಈಗ ತಿಂಗಳಿಗೊಮ್ಮೆ ಕಾಫಿಯಲ್ಲೋ ಹೋಟೆಲ್ನಲ್ಲೋ ಮೀಟಾಗುತ್ತಿದ್ದರು. ಇಬ್ಬರ ಹೃದಯದಲ್ಲೂ ಪ್ರೇಮದ ಪುಷ್ಪ ಅರಳಿ ನಿಂತಿತ್ತು. ವರುಣ್ಗೆ ಪ್ರೀತಿ ವಿಷಯದಲ್ಲಿ ಧಾತ್ರಿ ನೆರವಾಗುತ್ತಿದ್ದಳು. ಆದರೆ ಚೇತನಾಗೆ ಮಾತ್ರ ಈ ವಿಷಯ ತಿಳಿದಿರಲಿಲ್ಲ. ಆದರೆ ವಿಧಿ ಯಾರನ್ನು ಬಿಡಲ್ಲ. ಇವರಿಬ್ಬರ ಜೀವನದಲ್ಲೂ ಆಟ ಆಡಲು ಹೊರಟಂತಿತ್ತು. ಧನುಷ್ ಈಗ ನಿಧಾನವಾಗಿ ಧಾತ್ರಿಯ ಸಹಾಯದಿಂದ ನಡೆಯಲು ಶುರುವಿಟ್ಟಿದ್ದ. ಜೊತೆಗೆ ಡಾಕ್ಟರ್ ಸುಹಾಸ್ ಕೂಡ ಅವಳೊಂದಿಗೆ ಸೇರಿದ್ದರು. ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋಗೋ ಮುಂಚೆ ಬಂದು ಧನುಷ್ನೊಂದಿಗೆ ಹರಟಿದರೆ ಸಂಜೆ ಡ್ಯೂಟಿ ಮುಗಿಸಿ ಅವನನ್ನು ಧಾತ್ರಿಯೊಂದಿಗೆ ವಾಕಿಂಗ್ ಕರೆದೊಯ್ಯುತ್ತಿದ್ದ. ಹೀಗಾಗಿ ಅವನೆಂದರೆ ಮನೆಯಲ್ಲಿ ಎಲ್ಲರಿಗೂ ಸ್ವಲ್ಪ ಪ್ರೀತಿ. ಅಂದೊಂದು ಸಂಡೆ ಬೆಳಗ್ಗೆ ಬೇಗ ಬಂದು ಅವನೊಂದಿಗೆ ವಾಕಿಂಗ್ ಮಾಡುತ್ತಾ ಹೂದೋಟದಲ್ಲಿದ್ದರು. ಧನು, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಎಂದ ಸುಹಾಸ್. ಹೇಳಿ ಡಾಕ್ಟರ್. ಅದು ನಿಮ್ಮದು ಲವ್ ಮ್ಯಾರೇಜಾ? ಕ್ಷಣ ಯೋಚಿಸಿದ ಧನುಷ್ ನಗುತ್ತಲೇ ಹೌದೆಂದು ತಲೆಯಾಡಿಸಿದ. ಮುಂದುವರಿದ ಸುಹಾಸ್, ಧನು, ಚೇತನಾಗೆ ಮದುವೆ ಮಾಡೋ ಪ್ಲ್ಯಾನ್ ಇದೆಯಾ? ಸಾರಿ ಹೀಗೆ ಕೇಳಿದೆ ಎಂದು ಹುಗುಳು ನುಂಗುತ್ತಾ. ಅವಳು ಓದು ಮುಗಿದ ಮೇಲೆ ಒಳ್ಳೆ ಸಂಬಂಧ ಬಂದರೆ ಮಾಡಬೇಕು ಎಂದನು ಮಾಮೂಲಾಗಿ. ಧನು, ನಾನೊಂದು ಮಾತು ಕೇಳಿದರೆ ತಪ್ಪು ತಿಳಿಯಲ್ಲ ಅಲ್ವಾ? ನನಗೂ ಮನೇಲಿ ಮದುವೆ ಮಾಡ್ಕೊ ಅಂತಿದ್ದಾರೆ, ಬಟ್ ನನಗೆ ಯಾವ ಹುಡುಗಿನೂ ಇಷ್ಟ ಆಗ್ತಿಲ್ಲ. ಆದರೆ ಚೇತನನ ಕಣ್ಮೇಲೆ ಯಾಕೋ ಮನಸ್ಸು ಅವಳೇ ಬೇಕು ಅಂತಿದೆ. ನಿಮಗೆ ಓಕೆ ಆದರೆ? ಮುಂದೆ ಮಾತನಾಡದೆ ಧನುಷ್ ಮುಖ ನೋಡಿದ. ಧನುಷ್ಗೆ ತುಂಬಾ ಖುಷಿಯಾಗಿತ್ತು. ತಾನೇ ಹುಡುಕಿದ್ರೂ ಇಂಥ ಸಂಬಂಧ ಸಿಗುತ್ತಿರಲಿಲ್ಲ ಎಂದುಕೊಂಡ. ಡಾಕ್ಟರ್, ನೀವು ನನ್ನ ಚೇತು ನಾ ನಿಮ್ಮನೆಯವರು ಎಂದ. ನಂಗಂತ ಇರೋದು ಅಮ್ಮ ಮಾತ್ರ. ಧನು, ನನ್ನಿಷ್ಟನೇ ಅವರಿಷ್ಟ. ನೀವು ಚೇತನಾನ ಒಂದು ಮಾತು ಕೇಳಿ. ಅಯ್ಯೋ, ನನ್ನ ತಂಗಿ ವಿಷಯ ನನಗೆ ಗೊತ್ತು. ಅವಳು ಯಾವತ್ತೂ ನನ್ನ ಮಾತು ಮೀರಲ್ಲ. ಎಲ್ಲ ಅಣ್ಣಂದಿರು ಮಾಡೋ ದೊಡ್ಡ ತಪ್ಪು ಇದಲ್ವಾ? ತಂಗಿಗೂ ಒಂದು ಮನಸ್ಸಿದೆ ಎಂಬುದನ್ನು ಅವರು ಮರೆತು ಮಾತು ಕೊಡೋದು ತಪ್ಪೆಂದು ಗೊತ್ತಿದ್ದು ಧನುಷ್ ಆ ತಪ್ಪು ಮಾಡಿದ್ದ. ಆದರೆ ಇದರಿಂದ ಚೇತನ ಎಷ್ಟು ಸಂಕಟ ಪಡುವಳೆಂಬ ಸಣ್ಣ ಕಲ್ಪನೆಯೂ ಇಲ್ಲವಾಗಿತ್ತವನಿಗೆ. ಏನು ಅಣ್ಣ ನನ್ನ ಬಗ್ಗೆನೇ ಮಾತಾಡ್ತಿದ್ದ ಆಗಿದೆ, ಏನು ವಿಷಯ ಎನ್ನುತ್ತಾ ಆಗಷ್ಟೇ ಚೇತನ ಹೂದೋಟಕ್ಕೆ ಬಂದಿದ್ದಳು. ಗಲಿಬಿಲಿಗೊಂಡ ಸುಹಾಸ್ ಧನುಷ್ ಮುಖ ನೋಡಿದ. ಏನಿಲ್ಲ, ನನ್ನ ತಂಗಿ ನನ್ನ ನಿರ್ಧಾರನ ಪ್ರಶ್ನೆ ಮಾಡಲ್ಲ ಅಂತಿದ್ದೆ ಎಂದ ಹೆಮ್ಮೆಯಿಂದ. ಹೌದು, ನನ್ನನ್ನು ಯಾವತ್ತೂ ತಪ್ಪು ಮಾಡಲ್ಲ, ಅದು ನನ್ನ ವಿಷಯದಲ್ಲಿ ಎಂದಳು ಅವನನ್ನು ತಬ್ಬುತ್ತಾ. ಪಾಪ, ಅವಳಿಗೇನು ಗೊತ್ತು ಅಲ್ಲಿ ನಡೆದ ವಿಷಯ. ಸುಹಾಸ್ ಮೆಲುವಾಗಿ ನಕ್ಕ. ದಿನಗಳು ಉರುಳುವ ಬಂಡೆಯಂತೆ ಯಾವ ಅಡೆತಡೆ ಇಲ್ಲದೆ ಉರುಳಿದವು. ಧನುಷ್ ಯಾರ ಸಹಾಯವಿಲ್ಲದೆ ಒಬ್ಬನೇ ನಡೆಯುವಂತನಾಗಿದ್ದ. ಧಾತ್ರಿಯೊಂದಿಗೆ ಮೊದಲಿಗಿಂತ ಜಾಸ್ತಿಯೇ ಕೀಟಲೆ ಮಾಡುತ್ತಿದ್ದ. ಈ ನಡುವೆ ಧಾತ್ರಿ ತನ್ನ ತವರಿಗೂ ಹೋಗಿ ಬಂದಿದ್ದಳು. ಮದುವೆಯಾದ ಮೇಲೆ ಮೊದಲ ಸಲ ಬಂದ ಹಳೆಯ ಮಗಳನ್ನು ಚೆನ್ನಾಗಿ ಉಪಚರಿಸಿದ್ದರು ಧಾತ್ರಿ ಅಪ್ಪ ಅಮ್ಮ. ಧಾತ್ರಿ ಅಪ್ಪ ಸೂರಜ್ನ ಎಚ್ಚರಿಸಿದ್ದರು. ಮುಂದೆ ಏನಾದರೂ ಮಗಳ ಜೀವನದಲ್ಲಿ ಬಂದರೆ ಪೊಲೀಸ್ಗೆ ಹೇಳುವುದಾಗಿ ಹೇಳಿದರು. ಅವತ್ತು ವರುಣ್ ಬರ್ತ್ಡೇ. ಚೇತನ ತುಂಬ ಅಂಗಡಿ ಸುತ್ತಿ ಸುಂದರ ತಾಜ್ ಮಹಲ್ ಗಿಫ್ಟನ್ನು ಅವನಿಗಾಗಿ ತಂದಿದ್ದಳು. ಸಂಜೆ ಕಾಲೇಜ್ ಪಕ್ಕದ ಪಾರ್ಕ್ಗೆ ಬರುವಂತೆ ಹೇಳಿ ಒಂದು ಕ್ಲಾಸ್ ಬಂಕ್ ಮಾಡಿ ಪಾರ್ಕ್ಗೆ ಹೋಗಿದ್ದಳು. ವರುಣ್ ಕೂಡ ಮನದನ್ನೆಯ ಆಹ್ವಾನಕ್ಕೆ ಓಗೊಟ್ಟು ಬಂದಿದ್ದ. ದೂರದಿಂದ ಚೇತನಾಳನ್ನು ನೋಡಿದ. ಹೃದಯ ಮಾಮೂಲಿಗಿಂತ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಚೇತನ ಹೇಳುವಂಥ ಸುಂದರಿಯಲ್ಲದಿದ್ದರೂ ಸುಂದರಿಯೇ. ಅವಳ ಕಣ್ಣು ಎಂಥವರನ್ನಾದರೂ ಮಣಿಸುತ್ತಿತ್ತು. ಎಣ್ಣೆಗೆಂಪು ಬಣ್ಣ, ಅಗಲವಾದ ಕಣ್ಣು, ಚೂಪಾದ ಮೂಗು, ಅವಳದಂಥ ತುಟಿ ಅವಳ ಅಂದವನ್ನು ಹೆಚ್ಚಿಸಿದ್ದವು. ಆಡಂಬರದ ಮೇಕಪ್ ಇಲ್ಲದ ನ್ಯಾಚುರಲ್ ಬ್ಯೂಟಿ. ಭುಜದ ಹೊರಗೆ ಇಳಿಯುವ ಕೂದಲನ್ನು ಸಣ್ಣ ಕ್ಲಿಪ್ಪಿಂದ ಬಂಧಿಸಿದರೆ ಮುಗಿಯಿತು ಅವಳ ಹೇರ್ ಸ್ಟೈಲ್. ಸಿಂಪಲ್ ಟಾಪ್ಗಳಿಗೆ ಒಂದು ಪ್ಯಾಂಟ್ ಧರಿಸಿ ತನ್ನದೇ ಶೈಲಿಯಲ್ಲಿ ನಡೆಯುವವಳನ್ನು ವರುಣ್ ಎಷ್ಟೋ ಬಾರಿ ಎವೆ ಹಿಕ್ಕದೆ ನೋಡಿ ಬೈಸಿಕೊಂಡಿದ್ದ.
ಹಾಯ್ ಕೋತಿ, ಲೇಟಾಯಿತು, ಸಾರಿ ಕಣೆ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು ಎಂದವನನ್ನು ಮುಗುಳು ನಗೆಯಲ್ಲಿ ಸ್ವಾಗತಿಸಿದಳು ನಮ್ಮ ಚೆಲುವೆ. ಏನು ಅರ್ಜೆಂಟಾಗಿ ಬರೋಕೆ ಹೇಳಿದ್ದು? ಏನು ತಿಳಿಯದವನಂತೆ ಕೇಳಿದ. ಅವನು ಯಾವತ್ತೂ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿಲ್ಲ, ಅದರಲ್ಲಿ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಅದು ಹ್ಯಾಪಿ ಬರ್ತ್ಡೇ ವರು ಎಂದು ತಾನು ತಂದ ಗಿಫ್ಟನ್ನು ಅವನ ಮುಂದೆ ಹಿಡಿದಳು. ಹೋ, ಇವತ್ತು ನನ್ನ ಬರ್ತ್ಡೇ ಅಲ್ವಾ? So sweet. ನಾನು ಯಾವತ್ತೂ ಆಚರಿಸಿಲ್ಲ, ಎಲ್ಲ ದಿನದಂತೆ ಇದು ಒಂದಿನ ಅಷ್ಟೇ ನನಗೆ ಎಂದವ ಗಿಫ್ಟ್ ಪಡೆದು ಏನಿದೆ ಎಂದ. ನೀನೇ ನೋಡು, ಬಟ್ ಈಗಲ್ಲ, ಮನೆಗೆ ಹೋದ್ಮೇಲೆ ಎಂದಳು. ಮತ್ತೇನು ಮಾತನಾಡದೆ ನಿಂತವಳನ್ನು ತನ್ನತ್ತ ಸೆಳೆದು ಅವಳ ಕಣ್ಣನ್ನೇ ನೋಡುತ್ತಾ ನನಗೆ ಈ ಗಿಫ್ಟ್ ಸಾಕಿತ್ತು ಎಂದ ಕೆಂಪಾದಳು ಹುಡುಗಿ. ಹೋಗೋ ಎಂದು ಅವನಿಂದ ಬಿಡಿಸಿಕೊಂಡು ತುಸು ದೂರ ನಿಂತವಳ ಬಳಿ ಹೋಗಿ ಹಿಂದಿನಿಂದ ತಬ್ಬಿದ. ಕಂಪಿಸಿದಳು ಚೇತನ. ಪಡುವಣದಿ ಸೂರ್ಯನಾಗಲೇ ಇಳೆಯೊಂದಿಗಿನ ತನ್ನಾಟವ ಮುಗಿಸಿ ಅವಳ ಕೆಂಪಾಗಿಸಿ ಹೊರಟಿದ್ದ. ಚಿನ್ನದ ಕಿರಣಗಳು ಚೇತನಾಳ ಕಿವಿ ಕೆನ್ನೆ ಮೇಲೆ ಬಿದ್ದು ಅವಳನ್ನು ಇನ್ನಷ್ಟು ಅಂದಗಾಣಿಸಿದವು. ವರುಣ್ಗೆ ತನ್ನವಳ ನಾಚಿಕೆ ಕೆನ್ನೆ ಮೇಲೊಂದು ಅದರ ಹೂರುವ ಆಸೆಯಾದರೂ ಬಲವಂತವಾಗಿ ತಡೆದಿದ್ದ. ಕಿವಿ ಬಳಿ I love you Chethu ಮೆಲ್ಲನುಸಿರಿದ. ಅವನ ಕಾವೇರಿದ ಉಸಿರಾಟಕ್ಕೆ ಕ್ಷಣ ಮೈಮರೆತವಳು ತಟ್ಟನೆ ಎಚ್ಚೆತ್ತು, ಬಿಡಿವರು, ನಂಗೆ ಲೇಟಾಗುತ್ತೆ ಎಂದು ಕೊಸರಿಕೊಂಡೇ ದೂರ ಸರಿದಳು. ಕಲ್ಪನಾ ಲೋಕದಲ್ಲೇ ವಿಹರಿಸುತ್ತಿದ್ದವ ವಾಸ್ತವಕ್ಕೆ ಬಂದು, ಸಾರಿ ಚೇತು, ಬಾ ನಾನೇ ಡ್ರಾಪ್ ಮಾಡ್ತೀನಿ ಎಂದ. ಬೇಡ, ಸ್ಕೂಟಿ ತಂದಿದ್ದೀನಿ, ನಾನು ಹೋಗ್ತೀನಿ ಬಾಯ್ ಎಂದು ಅವನ ಉತ್ತರಕ್ಕೂ ಕಾಯದೆ ಹೊರಟವಳ ಅರೆಕ್ಷಣ ನೋಡಿ, ಛೇ, ಈ ಹುಡುಗಿಯರಲ್ಲಿ ಅದೇನು ಸೆಳೆತ ಇರುತ್ತೋ ಏನೋ, ಇಷ್ಟು ದೊಡ್ಡ ದೇಹನ ಅಷ್ಟು ಪುಟಾಣಿ ಕಣ್ಣಲ್ಲೇ ಆಟಾಡಿಸ್ತಾರಲ್ಲ, ನಿಜಕ್ಕೂ ಗ್ರೇಟ್ ಗರ್ಲ್ಸ್, ಪ್ಯೂರ್ ಬಾಯ್ ಎಂದುಕೊಳ್ಳುತ್ತಾ ವರುಣ್ ಕೂಡ ತನ್ನ ದಾರಿ ಹಿಡಿದ. ಚೇತನಾಳದ್ದು ಕೊನೆಯ ಸೆಮ್, ಹಗಲು ರಾತ್ರಿ ಎನ್ನದೆ ಓದುತ್ತಿದ್ದಳು. ತಿಳಿಯದೇ ಇದ್ದಿದ್ದನ್ನು ಧಾತ್ರಿ ಬಳಿ ಎಳಿಸಿಕೊಳ್ಳುತ್ತಿದ್ದಳು. ವರುಣ್ ಜೊತೆ ಫೋನ್ನಲ್ಲಿ ಹರಟೆ ಹೊರಡಿತಾ ಇದ್ರೂ ಅದಕ್ಕೊಂದು ಲಿಮಿಟ್ ಹಾಕಿಕೊಂಡಿದ್ದಳು. ತನ್ನ ಓದು ಮುಗಿಯುವವರೆಗೂ ತನ್ನ ಪ್ರೀತಿಯನ್ನು ಯಾರ ಬಳಿಯೂ ಹೇಳದಂತೆ ವರುಣ್ ಬಳಿ ಭಾಷೆ ತೆಗೆದುಕೊಂಡಿದ್ದಳು. ಅವನು ಒಪ್ಪಿದ್ದ. ಈ ವಿಷಯವನ್ನು ಧಾತ್ರಿ ಬಳಿ ಕೂಡ ಹೇಳಿದ್ದ. ಹೀಗಾಗಿ ಧಾತ್ರಿ ಮೌನವಾಗಿದ್ದಳು. ಆದರೆ ಇದೇ ಅವರಿಗೆ ಮುಳುವಾಗುವುದರಲ್ಲಿತ್ತು. ಹಲೋ ವರು, ಬೈಕಿಗೆ ಬೆನ್ನು ಹಾಕಿ ಎತ್ತಲು ನೋಡುತ್ತಾ ನಿಂತವ ದನಿ ಬಂದ ಕಡೆಗೆ ತಿರುಗಿದ. ಧಾತ್ರಿ ಕೈಯಲ್ಲಿ ಒಂದು ಬುಟ್ಟಿ ಹಿಡಿದು ನಿಂತಿದ್ದಳು. ಹಾಯ್ ಅದಕ್ಕೆ, ಏನು ವಿಷಯ, ಯಾಕಿಷ್ಟು ಬೆಳಗ್ಗೆನೆ ಬರೋಕೆ ಹೇಳಿದ್ರಿ? ಅದು ನಿಮ್ಮ ಹತ್ತಿರ ಒಂದು ವಿಷಯ ಮಾತನಾಡಬೇಕಿತ್ತು, ಮನೇಲಿ ಹಾಗಲ್ಲ ಸೊ ಎಂದವಳೆ. ನಿಮಗೆ ಲೇಟಾಗಲ್ಲ ಅಂದರೆ ನಾನು ದೇವಸ್ಥಾನದ ಒಳಗೆ ಹೋಗಿ ಬರಲಾ? ಹೋಗಿ ಬನ್ನಿ ಅದಕ್ಕೆ, ನನಗೇನು ಲೇಟಾಗಲ್ಲ ಎಂದ. ಧಾತ್ರಿ ತಾನು ತಂದ ಹೂವು ಹಣ್ಣಿನ ಬುಟ್ಟಿ ಹಿಡಿದು ದೇವಸ್ಥಾನದೊಳಗೆ ಹೋದಳು. ಅರ್ಚಕರ ಕೈಯಲ್ಲಿ ಹಣ್ಣು ಕಾಯಿ ಬುಟ್ಟಿ ಕೊಟ್ಟು ಕೈ ಮುಗಿದು ನಿಂತಳು. ವರು, ನೇರವಾಗಿ ವಿಷಯಕ್ಕೆ ಬರ್ತೀನಿ, ಈ ಫೋಟೋದಲ್ಲಿ ಇರೋರು ಯಾರು ಎಂದು ಅವನ ಮುಂದೆ ಹಿಡಿದಳು.
ವರುಣ್ ತದೇಕ ಚಿತ್ತದಿಂದ ನೋಡಿದವನು ತಲೆ ಕೆಡಿಸಿಕೊಳ್ಳುತ್ತಾ, ಅದಕ್ಕೆ ಇದೆಲ್ಲಿ ಸಿಕ್ತು ನಿಮಗೆ? ಹರಿಣಿ ರೂಮಲ್ಲಿ ಧನುಗೆ ಸಿಕ್ಕಿತ್ತಂತೆ. ವಾಟ್, ಹರಿಣಿ ರೂಮಲ್ಲ? ಹೇಗೆ ಸಾಧ್ಯ ಅದಕ್ಕೆ? ಹುಬ್ಬೇರಿಸುತ್ತಾ ಕೇಳಿದ. ನನಗೂ ಗೊತ್ತಾಗಿಲ್ಲವರು. ಇವರನ್ನು ನಾನು ನಿಮ್ಮ ರೂಮಲ್ಲೂ ನೋಡಿದ್ದೀನಿ. ಹಾಗೆ ಅದಕ್ಕೂ ಮುಂಚೆನೇ ಎಲ್ಲೋ ನೋಡಿದ್ದೀನಿ, ಆದರೆ ಎಲ್ಲಿ ಅಂತ ನೆನಪಾಗ್ತಿಲ್ಲ. ಹೌದು ಅದಕ್ಕೆ, ಇವರು ನಮ್ಮ ಬಾಸ್ ಫ್ರೆಂಡ್ ವಿಶಾಲ್ ಅಂತ. ಅವತ್ತೊಂದು ಫಂಕ್ಷನ್ಗೆ ನಮ್ಮ ಆಫೀಸ್ಗೆ ಬಂದಿದ್ದರು. ಆಗ ಇವರ ಜೊತೆ ನಾನೊಂದು ಫೋಟೋ ತೆಗೆಸಿದ್ದೆ ಎಂದ ನೆನಪಿಸಿಕೊಳ್ಳುತ್ತಾ ಮುಂದುವರಿಸುತ್ತಾ. ಆದರೆ ಇವರು ಹರಿಣಿಗೆ ನಂಗೊಂದು ಅರ್ಥ ಆಗ್ತಿಲ್ಲ ಅದಕ್ಕೆ. ದೀರ್ಘ ಉಸಿರೆಳೆಯುತ್ತಾ, ನೋಡೋಣವರು, ಸದ್ಯಕ್ಕೆ ಈ ವಿಶಾಲ್ ಬಗ್ಗೆ ನಮಗೆ ಗೊತ್ತಾಗಬೇಕು. ಹರಿಣಿ ಹತ್ತಿರ ಇವರ ಫೋಟೋ ಸುಮ್ಮನೆ ಇರಲ್ಲ, ಇವರಿಬ್ಬರ ಮಧ್ಯೆ ಏನೋ ಇದೆ ಎಂದಳು. ಅದಕ್ಕೆ ಹರಿಣಿನೇ ಒಂದು ಮಾತು ಕೇಳಿದ್ರೆ ಏನೋ ಸಾಧಿಸಿದವನಂತೆ ಕಣ್ಣಗಲಿಸಿ ಹೇಳಿದ. ಇಲ್ಲವರು, ಅವಳು ಹೇಳಲ್ಲ ಅನ್ಕೊಂತೀನಿ. ಯಾಕಂದರೆ ಹೇಳೋ ಹಾಗಿದ್ರೆ ಇಷ್ಟರೊಳಗೆ ಧನು ಹತ್ರನಾದರೂ ಹೇಳ್ತಿದ್ಲು. ಮತ್ತೆ ಹೇಗೆ ಅದಕ್ಕೆ? ಸೋತವನಂತೆ ತಲೆ ಕೆಳ ಹಾಕಿದ. ಮನದಲ್ಲೇ ಏನೋ ಯೋಚಿಸಿದವಳು, ಯೋಚನೆ ಮಾಡೋಣವರು, ಆದರೆ ಈ ವಿಷಯ ನಮ್ಮಿಬ್ಬರ ಹತ್ರನೇ ಇರಲಿ, ಏನಾದರೂ ಹೆಲ್ಪ್ ಬೇಕಾದರೆ ಕೇಳ್ತೀನಿ, ಬಾಯ್ ಎನ್ನುತ್ತಾ ಮುಂದಡೆ ಇಟ್ಟಳು. ವರುಣ್ ಕೂಡ ಸರಿ ಎಂಬಂತೆ ತಲೆಯಾಡಿಸಿ ಬೈಕೇರಿದ. ಧಾತ್ರಿ ಮನೆಗೆ ಬರುವಾಗ ಜಾನಕಮ್ಮ ತಿಂಡಿ ಮಾಡುತ್ತಿದ್ದರೆ ಧನುಷ್ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಿದ್ದ. ಒಳ ಬಂದವಳೆ ಪ್ರಸಾದ ಹಿಡಿದು ಅವನ ಬಳಿ ಹೋಗಿ ಅವನ ಹಣೆಗೆ ಕುಂಕುಮವಿಟ್ಟು ಅವನು ಒರೆಸುತ್ತಿದ್ದ ಮೇಲೆ ಕೂರುವಂತೆ ಸನ್ನೆ ಮಾಡಿದಳು. ಕಡು ನೀಲಿ ಸೀರೆ ಹುಟ್ಟು ಒದ್ದೆ ಕೂದಲನ್ನು ಹಾಗೆ ಹಾರಲು ಬಿಟ್ಟು ಮುಗುಳು ನಗುತ್ತಾ ನಿಂತವಳ ನೋಡಿ ತುಂಟಾಟವಾಡುವ ಮನಸ್ಸಾಗಿತ್ತು. ಅವಳ ಸೊಂಟವನ್ನು ಮೆಲ್ಲಗೆ ಬಳಸುತ್ತಾ, ಇವತ್ತು ಯಾಕೆ ಲೇಟಾಯಿತು ಬೇತಾಳ ಎಂದು ಅವಳನ್ನು ತನ್ನ ಬಳಿ ಎಳೆದುಕೊಂಡ. ಅವನ ಬಿಸಿ ಉಸಿರು ತನ್ನೆದೆಗೆ ತಾಕುವತ್ತಲೇ ಪುಳಕಿತಳಾದವಳು ಅವನನ್ನು ದೂರ ತಳ್ಳುತ್ತಾ ಇಲ್ಲದ ಬಿಗುಮಾನವ ಮುಖದ ಮೇಲೆ ಎಳೆದುಕೊಂಡು, ಧನುಷ್ ಬಿಡಿ, ಧನು ಏನಿದು ಹುಚ್ಚಾಟ ಗದರಿದಳು. ಅವಳು ತಲೆ ತುಂಬ ಹರಿಣಿಯ ವಿಷಯವೇ ತುಂಬಿತ್ತು. ಕ್ಷಣದಲ್ಲಿ ಗಂಭೀರನಾದ ಧನುಷ್ ಮತ್ತೇನು ಹೇಳದೆ ಅಲ್ಲಿಂದ ಎದ್ದು ಹೊರ ನಡೆದ. ಧಾತ್ರಿಗೀಗ ತನ್ನ ತಪ್ಪಿನ ಅರಿವಾಗಿತ್ತು. ಛೇ, ನಾನೇಕೆ ಹಾಗೆ ಹೇಳಿದೆ, ಬೇಜಾರಾದರೂ ಅನ್ಸುತ್ತೆ ಎಂದುಕೊಳ್ಳುತ್ತಾ ಹೊರಗೋಡಿದಳು. ಧನುಷ್ ತಿಂಡಿ ಮಾಡುತ್ತಿದ್ದ ಅಮ್ಮನನ್ನು ಹಿಂದಿನಿಂದ ತಬ್ಬಿ ಹಿಡಿದು ಏನೋ ಹೇಳುತ್ತಿದ್ದ ಜಾನಕಮ್ಮ ನಗುತ್ತಲೇ ಒಂದು ಕೈಯಿಂದ ತಲೆ ನೆವರಿಸುತ್ತಿದ್ದರು. ಹಬ್ಬ, ಇನ್ನಿವನನ್ನು ಸರಿ ಮಾಡೋಕೆ ತಾನೇನೋ ಸರ್ಕಸ್ ಮಾಡಬೇಕು ಎಂದುಕೊಳ್ಳುತ್ತಲೇ ಚೇತನಾಳನ್ನು ಎಬ್ಬಿಸಲು ಅವಳ ರೂಮಿಗೆ ಹೋದಳು. ಚೇತನಾ ಇನ್ನೂ ಮಲಗಿ ಇದ್ದಳು. ಚೇತು, ಚೇತು, ಏಳೆ ಬೆಳಗಾಯ್ತು, ನಾಳೆಯಿಂದ ಎಕ್ಸಾಮ್ ಅಂತೀಯ, ಇವತ್ತು ನೋಡಿದರೆ ಎಂಟಾದರೂ ಮಲಗಿದೆಯಲ್ಲೇ. ದಡಕ್ಕನೆ ಎದ್ದು ಕುಳಿತವಳು ತನ್ನ ಕಣ್ಣುಜ್ಜುತ್ತಾ, ಅದಕ್ಕೆ ಇಷ್ಟು ಬೇಗ ಬೆಳಗಾಯ್ತಾ, ಇವತ್ತೇ ಹೋಗಿ ಹಾಲ್ ಟಿಕೆಟ್ ತರಬೇಕು, ಇಲ್ಲಾಂದರೆ ನಾಳೆ ಲೇಟಾಗುತ್ತೆ ಎಂದಾಗ ಇಷ್ಟು ದಿನ ಆದರೂ ಹಾಲ್ ಟಿಕೆಟ್ ತಗೊಂಡಿಲ್ವಾ ಚೇತು ಕಣ್ಣಗಲಿಸಿ ಕೇಳಿದಳು ಧಾತ್ರಿ. ಇಲ್ಲ ಅದಕ್ಕೆ, ಅದು ಮನೆಯಲ್ಲಿಟ್ಟರೆ ಕಳೆದೋಗುತ್ತಲ್ಲ, ಸೊ ಕಾಲೇಜ್ನಲ್ಲೇ ಇರಲಿ ಅಂತ ಎದ್ದು ಎದ್ದು ಸ್ನಾನಕ್ಕೆ ಹೋದಳು.
ಒಳ್ಳೆ ಹುಚ್ಚು ಹುಡುಗಿ, ಒರು ನಿನ್ನ ಕತೆ ಅಷ್ಟೇ. ತನ್ನಲ್ಲೇ ಗೊಣಗಿದವಳು ಚೇತನಾಳ ಬೆಡ್ ಸರಿಪಡಿಸಿ ಹೊರನಡೆದಳು. ಹರಿಣಿ, ಮಗು ಅಳ್ತಾ ಇದೆಯಲ್ಲೇ, ಯಾವ ಲೋಕದಲ್ಲಿ ಇದೆಯಾ ಎನ್ನುತ್ತಾ ಮಗುವಿನ ಬಳಿ ಬಂದರು ಲಲಿತಮ್ಮ. ಹರಿಣಿ ಲೋಕವೇ ಮರೆತು ಸೂರು ನೋಡುತ್ತಾ ಕುಳಿತಿದ್ದಳು. ಹರಿಣಿ ಹರಿಣಿ ಎನ್ನುತ್ತಾ ಅವಳ ರಟ್ಟೆ ಹಿಡಿದು ಅಲುಗಾಡಿಸಿದಾಗ ವಾಸ್ತವಕ್ಕೆ ಬಂದಿದ್ದಳು. ಅಳುವ ಮಗುವನ್ನೊಮ್ಮೆ ನೋಡಿ ವಿಷಾದವಾಗಿ ನಕ್ಕವಳು ಮಗುವಿಗೆ ಹಾಲು ಕುಡಿಸಿ ಮಲಗಿಸಿದಳು. ಅವಳ ಮನವೇಕೋ ಹಳೆಯ ಘಟನೆಗಳನ್ನು ಮೆಲುಕು ಹಾಕುವುದರಲ್ಲಿ ಕಳೆದೋಗಿತ್ತು. ಅಂದಿನ ಜೀವನದ ಬಗ್ಗೆ ಏನಿದು ಕಣ್ಣಂಚು ಒದ್ದೆ ಮಾಡಿದಳು. ಅಂದೊಂದು ದಿನ ನಾನು ಸರಿ ಇದ್ದಿದ್ರೆ ನನಗೆ ಇವತ್ತು ಈಗ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಧನು ಹೇಳಿದ ಮಾತು ಕೇಳಬೇಕಿತ್ತು. ಎಲ್ಲ ನನ್ನ ಹಣೆ ಬರಹ ಎಂದುಕೊಳ್ಳುತ್ತಿರುವಾಗಲೇ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ಬಾಗಿಲು ತೆರೆದಳು. ಧನುಷ್ ನಿಂತಿದ್ದ. ಮುಖ ತಿರುಗಿಸಿಕೊಂಡೆ ಒಳಬಂದಳು. ಯಾರೇ ಲಲಿತಮ್ಮ ಕೇಳುತ್ತಿದ್ದರೂ ಕೇಳಿಸಿದವಳಂತೆ ರೂಮಿಗೆ ಹೋದಳು. ಹಿಂದೆಯೇ ಬಂದವ ಮಲಗಿದ್ದ ಮಗುವಿನ ಕೆನ್ನೆ ಚಿವುಟುತ್ತಾ ಹೆಬ್ಬಿಸುವ ಪ್ರಯತ್ನ ಮಾಡಿದ. ಕೈ ಮೇಲೆಂದು ಬಾರಿಸಿದಳು. ಹಿಂದೆ ತಿರುಗಿದ. ಉರಿಗಣ್ಣಲ್ಲಿ ನೋಡಿದವಳು, ಈಗಷ್ಟೇ ಮಲಗಿದೆ, ಯಾಕೆ ಎಬ್ಬಿಸ್ತೀಯಾ? ರಾತ್ರಿ ಕೂಡ ಮಲಗಲ್ಲ ಅವಳು ಎಂದಳು ಕೋಪದಲ್ಲೇ. ಹೌದಾ ಬಂಗಾರ, ರಾತ್ರಿ ಏನು ಕದಿಯೋಕೆ ಹೋಗ್ತೀಯಾ? ಲಲ್ಲಗರೆಯುತ್ತ ಕೇಳಿದ. ಮುಚ್ಕೊಂಡು ಹೊರಗೋಗು ಗದರಿದಳು. ಮತ್ತೇನು ಹೇಳದೆ ಹೊರಬಂದವನ ಕೈಯಲ್ಲಿ ಲಲಿತಮ್ಮ ಕಾಫಿ ಬಟಲಿಟ್ಟರು. ಸೋಫಾ ಮೇಲೆ ಕೂರುತ್ತಾ ಟಿವಿ ಆನ್ ಮಾಡಿದ. ರಿಮೋಟ್ ಕಸಿದಳು. ಕೆಕ್ಕರಿಸಿಕೊಂಡು ಅವಳನ್ನೇ ನೋಡಿದ. ಏನು ಗುರಾಯಿಸ್ತೀಯಾ, ಮಗು ಮಲಗಿದೆ ಗೊತ್ತಾಗಲ್ವಾ? ಮತ್ತೆ ಗದರಿದಳು. ಅಲ್ವೇ, ಮಗು ಮಲಗಿದೆ ಅಂತ ನಾವೇನು ಮಾಡೋ ಹಾಗಿಲ್ವಾ? ನಿಂದೊಳ್ಳೆ ಕತೆ ಆಯಿತು. ಅವನು ರೇಗಿದ. ಮೊಬೈಲ್ ಹಿಡಿದು ಕುಳಿತ. ಅವನೆದುರಾಗಿ ಕುಳಿತವಳು ಮೊಬೈಲನ್ನು ಕೂಡ ಕಸಿದಳು. ಈಗ ಅವನಿಗೆ ರೇಗಿತು. ಏನೇ ನಿಂದು? ಮೇಲೆದ್ದ. ಏನು ಹೇಳದೆ ಕೂತವಳ ನೋಡಿ ಏನನ್ನಿಸಿತೋ ಅವಳೆದುರು ಮಂಡಿಯೂರಿ ಕುಳಿತು ಚಿನ್ನು ಚಿನ್ನು ಎಂದ ಮೆತ್ತಗೆ. ಮಾತನಾಡಲಿಲ್ಲ. ಕೋಪ ಬಂದಿದೆ ಎಂದು ತಿಳಿದಿತ್ತು. ಮೆಲ್ಲನೆ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು ಕೋಪನ ಕೇಳಿದ. ನಂಗೇಕೆ ಕೋಪ? ಅದು ನಿನ್ನ ಮೇಲೆ ಎಂದಳು ವ್ಯಂಗ್ಯವಾಗಿ. ನಂಗೊತ್ತು ನಿಂಗೆ ನನ್ನ ಮದುವೆ ವಿಷಯ ಹೇಳಿಲ್ಲ ಅಂತ ಕೋಪ ಅಲ್ವಾ? ಯಾಕೆ ಅಂತ ಹೇಳಿದ್ನಲ್ಲ ಚಿನ್ನು, ಕೆಳ ನೋಡುತ್ತಲೇ ಹೇಳಿದ. ಮುಖವೆತ್ತಿದವಳು, ನಿಂಗೆ ಧಾತ್ರಿ ಹೇಗೆ ಪರಿಚಯ? ನೇರವಾಗಿ ಕೇಳಿದಳು. ತಡವರಿಸಿದ ಧನುಷ್ ಸಾವರಿಸಿಕೊಂಡು, ಅದು ಅದು ನನಗೆ ಅವಳು ಪರಿಚಯ ಇಲ್ಲ. ಮತ್ತೆಗೆ ನಿಮ್ಮ ಮದುವೆ? ಅತ್ತೆ ನೋಡಿದ್ದು ಅಂತೆಲ್ಲ ಹೇಳಬೇಡ, ನಂಗೊತ್ತು ಅತ್ತೆ ಈ ವಿಷಯದಲ್ಲಿ ಇಲ್ಲ ಅಂತ. ಅದು ಹೇಳಲು ಬೇಡವೋ ಎಂಬ ಅಂತೆ ಕ್ಷಣ ಯೋಚಿಸಿದವ ಏನು ನಿರ್ಧರಿಸಿಕೊಂಡಂತೆ ಅವಳ ಮುಖ ನೋಡಿದ. ಚಿನ್ನು, ನಾನು ಹೇಳೋ ವಿಷಯದ ಕೇಳಿ ಯಾವುದೇ ಕಾರಣಕ್ಕೂ ಕೋಪ ಬೇಜಾರು ಮಾಡಿಕೊಳ್ಳಲ್ಲ ಅಂದರೆ ಹೇಳ್ತೀನಿ ಎಂದ. ಹ್ಞೂ ಸರಿ ಹೇಳು ಎಂದಳು. ತಡವರಿಸುತ್ತಲೇ ತನ್ನ ಧಾತ್ರಿ ಮದುವೆ ವಿಷಯವನ್ನು, ಅದಕ್ಕೆ ಅವಳು ನೀಡಿದ ಕಾರಣವನ್ನು, ಮುಂದೆ ಅವಳಿಂದ ತನಗಾದ ನೋವನ್ನು ಚಾಚು ತಪ್ಪದೆ ಹೇಳಿ ಹಗುರವಾದರೆ ಕೇಳಿಸಿಕೊಂಡವಳ ಮನ ಭಾರವಾಗಿತ್ತು. ಧನು ಕಣ್ಣು ತುಂಬಿಕೊಂಡೆ ಅಳುವ ದನಿಯಲ್ಲಿ ಕರೆದಳು. ಕೈ ಜೋಡಿಸಿ ಅವನ ಕಾಲಿಗೆರಗಲು ಕುಸಿದಳು. ಚಿನ್ನು ತಡಬಡಾಯಿಸಿ ಅವಳನ್ನು ಹಿಡಿದವನೇ ತನ್ನೆದೆಗೊರಗಿಸಿಕೊಳ್ಳುತ್ತಾ, ಚಿನ್ನು ಆಗಲೇ ಹೇಳಿದೆ ತಾನೇ ಬೇಜಾರಾಗಬಾರ್ದು ಅಂತ, ನೋಡಿ ಇಲ್ಲಿ ಎಂದು ಅವಳ ಗಲ್ಲ ಹಿಡಿದೆತ್ತಿದ. ಸೋತವಳಂತೆ ದಯನೀಯವಾಗಿ ಅವನ ದೃಷ್ಟಿಸಿದಳು. ಧನು, ನನ್ನಿಂದ ನಿನ್ನ ಜೀವನ ಏನು ಹೇಳಲು ಹೋದವಳನ್ನು ತಡೆದ ಧನುಷ್ ಅವಳನ್ನು ಸೋಫಾ ಮೇಲೆ ಕೂರಿಸಿ ನೀರು ಕುಡಿಸಿದ. ಸ್ವಲ್ಪ ಸುಧಾರಿಸಿಕೊಂಡವಳು ಧನುಷ್ನ ಕೈ ಹಿಡಿದು, ನನ್ನ ಕ್ಷಮಿಸು ಧನು, ನಿನ್ನ ಮಾತು ಕೇಳದೆ ನನ್ನ ಜೀವನ ಅಂತೂ ಹಾಳು ಮಾಡಿಕೊಂಡೆ, ಜೊತೆಗೆ ನಿನ್ನ ಜೀವನ ಕೂಡ ಎಂದು ಅಳಲು ಶುರುವಿಟ್ಟಳು. ಏನೂ ಆಗಿಲ್ಲ ಚಿನ್ನು, ನೋಡು ಈಗ ಧಾತ್ರಿ ಸರಿಯಾಗಿದ್ದಾಳೆ, ಮನೆಯವರ ಜೊತೆ ಹೊಂದ್ಕೊಂಡಿದ್ದಾಳೆ, ದ್ವೇಷಗೀಷ ಅನ್ನೋದೆಲ್ಲ ಬಿಟ್ಟಿದ್ದಾಳೆ ಚಿನ್ನು ಎಂದವನ ಕಣ್ಣಲ್ಲಿ ಕಣ್ಣಿಡುತ್ತಾ, ನಿಜವಾಗಲೂ ನೀನೀಗ ಖುಷಿಯಾಗಿದ್ದೀಯಾ ಧನು ಕೇಳಿದಳು. ಹೌದು ಕಣೆ, ನಾನು ಖುಷಿಯಾಗಿದ್ದೀನಿ ಎನ್ನುತ್ತಾ ಅವಳ ಕೆನ್ನೆ ಹಿಂಡಿದವ. ಇನ್ನೊಂದು ವಿಷಯ ಚಿನ್ನು, ಈ ವಿಷಯವನ್ನೆಲ್ಲ ಇಲ್ಲೇ ಬಿಟ್ಟು ಬಿಡು, ಧಾತ್ರಿ ಹತ್ರ ಕೇಳಬೇಡ ಸರಿನಾ ಎಂದವನನ್ನೇ ನಗುವಂತೆ ನೋಡಿದವಳು, ಹಲೋ, ನಿಂಗೆ ಹೆಂಡತಿ ಆಗೋಕ್ಕೂ ಮುಂಚೆ ನನಗೆ ಫ್ರೆಂಡ್ ಗೊತ್ತಾ ಎಂದಾಗ, ಸರಿನಮ್ಮ ನೀನು ಸರಿಯಾದ್ಯಲ್ಲ ಅಷ್ಟೇ ಸಾಕು, ನಾನು ಹೊರಟೆ, ಟೈಮ್ ಆದಾಗ ಮನೆ ಕಡೆ ಬರ್ತಾ ಇರು, ನಿನ್ನ ಫ್ರೆಂಡ್ಗೂ ಖುಷಿಯಾಗುತ್ತೆ ಎಂದು ಮಗುವನ್ನು ಮುದ್ದಿಸಲು ಹೋದಾಗಲೂ ಮಗು ಮಲಗಿತ್ತು. ಅಬ್ಬಾ, ನಿನ್ನ ಹಾಗೆ ಕುಂಭಕರ್ಣನ ತಂಗಿ ಅನಿಸುತ್ತೆ ಎಂದು ಮೆಲ್ಲಗೆ ಮುತ್ತೊಂದನ್ನು ನೀಡಿ ಬೈಕೇರಿದ. ನಿರಾಳವಾಗಿತ್ತು ಅವನ ಮನವೀಗ. ಅಂದು ಚೇತನಾಳ ಕೊನೆಯ ಎಕ್ಸಾಮ್. ಬೆಳಗ್ಗೆ ಬೇಗನೆ ಎದ್ದವಳು ನೋಡಿದ ಧಾತ್ರಿ, ಏನೇ ಇವತ್ತೇನಾದರೂ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿದ್ನ ಹೇಗೆ ಎಂದಾಗ, ಹಾಗೇನೂ ಇಲ್ಲ, ಇವತ್ತು ನನ್ನ ಲಾಸ್ಟ್ ಎಕ್ಸಾಮ್ ಎಂದಳು ನಗುತ್ತಾ. ಓ ಹೌದಾ, ಓಕೆ, ಮತ್ತೆ ಕಾಲೇಜ್ ಮುಗೀತಲ್ಲ, ಮುಂದೇನು? ಏನು ಅಂದರೆ ಫಸ್ಟು ಒಂದು ಗುಜರಿ ಅಂಗಡಿ ಹುಡುಕಬೇಕು ಎಂದವಳತ್ತ ವಿಚಿತ್ರವಾಗಿ ನೋಡಿದಳು ಧಾತ್ರಿ. ಯಾಕೆ ಎಲ್ಲರೂ ಕಾಲೇಜ್ ನಂತರ ಕೆಲಸನೋ ಮದುವೆನೋ ಅಂದರೆ ನೀನು ಗುಜರಿ ಅಂಗಡಿ ಅಂತೀಯಲ್ಲೇ, ಯಾಕೆ ಓದಿ ಓದಿ ಏನಾದರೂ ಸ್ಕ್ರೂ ಲೂಸ್ ಆಯ್ತಾ ಹೇಗೆ ಎಂದು ಚೇತನಾಳ ತಲೆಗೊಮ್ಮೆ ಮುಟಕಿದಳು. ಹಾಗೆಲ್ಲ ಅದಕ್ಕೆ ಈ ಬುಕ್ಸ್ಗಳನ್ನು ಮೊದಲು ನನ್ನ ಕಣ್ಣೆದುರಿಂದ ತೆಗೀಬೇಕು, ಅದಕ್ಕೆ ಆದಷ್ಟು ಬೇಗ ಇದನ್ನೆಲ್ಲ ಹಾಕಿ ಕೈ ತೊಳೆದುಕೊಳ್ಳಬೇಕು, ಸಾಕಪ್ಪ ಇವುಗಳ ಸಹವಾಸ ಎಂದಳು. ಹಾಗೆಲ್ಲ ಹೇಳಬಾರ್ದು ಚೇತು, ಪುಸ್ತಕಗಳಿಲ್ಲದೆ ನಾವಿಲ್ಲ, ಯಾರು ಬೇಕಿದ್ರೂ ನಮ್ಮ ಜೊತೆ ಕೋಪ ಮಾಡ್ಕೊಬಹುದು, ಆದರೆ ಈ ಬುಕ್ಸ್ಗಳು ಹಾಗಲ್ಲ, ಯಾವಾಗಲೂ ನಮ್ಮ ಜೊತೆ ಇರುತ್ತವೆ, ಗುಡ್ ಫ್ರೆಂಡಾಗಿ ಎಂದಳು. ಆಗಲೇ ಧನುಷ್ ಎದ್ದು ಹೊರಬಂದಿರುವುದು ನೋಡಿಯೇ ಹಾಗಂದಿದ್ದಳು. ಅವನತ್ತ ನೋಡದೆ ಒಳ ಹೋದವಳತ್ತ ನೋಡಿ ನಕ್ಕವ, ಕೊಬ್ಬು ಇಡೀ ಬಾಡಿ ತುಂಬ ಇದೆ, ಇರಲಿ ಎಲ್ಲೋಗ್ತೀಯ, ನನ್ನ ಕೈಗೆ ಸಿಕ್ಕೇ ಸಿಗ್ತೀಯ, ಆಗ ನೋಡ್ಕೊತೀನಿ ಎಂದುಕೊಳ್ಳುತ್ತಾ ಬಚ್ಚಲ ಕಡೆ ನೋಡಿದ. ಧನುಷ್ಗೆ ಅವಳ ಮೊಗ ನೋಡಿದಾಗೆಲ್ಲ ನಗು ಬರುತ್ತಿತ್ತು. ಬೇಕೆಂದೇ ನೀರು ಕಾಫಿ ಎಂದು ಅರ್ಧ ಗಂಟೆಗೊಮ್ಮೆ ಧಾತ್ರಿಯನ್ನು ಕರೆದು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ. ಜಾನಕಮ್ಮ ಇಲ್ಲದ ನೋಡಿ ಅವಳನ್ನು ಬೇರೆಯವರ ಹೆಸರಲ್ಲಿ ರೇಗಿಸುತ್ತಿದ್ದ. ಪಾತ್ರೆ ತೊಳೆಯುವಾಗ ಅವಳಿಗೆ ತಿಳಿಯದಂತೆ ತಣ್ಣೀರನ್ನು ಅವಳ ಮೈಮೇಲೆ ಚುಮುಕಿಸುತ್ತಾ ನನಗೇನು ತಿಳಿದೇ ಇಲ್ಲವೆಂಬಂತೆ ಇರುತ್ತಿದ್ದ. ಒರೆಸಿದ ನೆಲದ ಮೇಲೆ ಬೇಕೆಂದೇ ಓಡಾಡುತ್ತಾ ಅವಳ ಕೋಪವನ್ನು ಬಡಿದೆಬ್ಬಿಸುತ್ತಿದ್ದ. ಮಧ್ಯಾಹ್ನ ಊಟ ಮಾಡುವಾಗ ಕಿರುಗಣ್ಣಿನಿಂದ ಅವಳನ್ನು ನೋಡಿ ಮೆಲ್ಲನೆ ಸೊಂಟ ಜಿಗುತ್ತಿದ್ದ.
ರಾತ್ರಿ ಮಲಗುವಾಗಲೂ ಬೆಡ್ ತುಂಬ ದಿಂಬುಗಳ ರಾಶಿ ಹಾಕಿ ಅವಳಿಗೆ ಮಲಗಲು ಸ್ಥಳವಿಲ್ಲದಂತೆ ಮಾಡಿದ. ಅಂತೂ ಇಡೀ ದಿನ ಧಾತ್ರಿಯನ್ನು ಕೆರಳಿಸುತ್ತಾ ಅವಳಿಂದ ಬೈಸಿಕೊಳ್ಳುತ್ತಾ ಕಳೆದಿದ್ದ. ಹಗಲಿಡೀ ದಣಿದು ಸುಸ್ತಾದವಳು ಮಗುವಂತೆ ಮಲಗಿದಾಗ ಅವಳ ಮುಂಗುರುಳು ಹಿಂದೆ ಸರಿಸಿ, ಕೊಬ್ಬು ಇವಳು ಒಟ್ಟಿಗೆ ಹುಟ್ಟಿರಬೇಕು ಬೇತಾಳ ಎನ್ನುತ್ತಾ ನೆತ್ತಿ ಚುಂಬಿಸಿದ. ಅತ್ತಿತ್ತ ಹೊರಳಿದವಳು ತನ್ನ ನೆಮ್ಮದಿಯ ತಾಣ ಅರಸಿ ಅವನೆದೆಯ ಮೇಲೆ ತಲೆ ಇಟ್ಟು ಮಲಗಿದಳು. ಧನುಷ್ಗೂ ಅದೇ ಬೇಕಿತ್ತು. ಇನ್ನೂ ಹತ್ತಿರ ಎಳೆದುಕೊಂಡು ಮಲಗಿಸಿ ಬೆಚ್ಚನೆಯ ಉಸಿರ ಹೊದಿಕೆಯಲ್ಲಿ ಆಯಾಗಿ ಕನಸ ಎಣೆದಳು ಧಾತ್ರಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.